ಇಪ್ಪತ್ತೊಂಬತ್ತು ಕಾನೂನುಗಳಿದಾವೋ ಆ ಇಪ್ಪತ್ತೊಂಬತ್ತು ಕಾನೂನುಗಳನ್ನೇ ಇವತ್ತು ಕಾರ್ಮಿಕರ ಪರವಾಗಿ ಜಾರಿ ಮಾಡಬೇಕು. ನೀವು ಏನು ಇವತ್ತು ಕಾರ್ಪೊರೇಟರ್ ಪರವಾಗಿ ತಂದಿದ್ದೀರಾ ನಾಲ್ಕು ಕಾನೂನುಗಳನ್ನು, ಕೋಡ್ಗಳನ್ನ, ಆ ಕೋಡ್ಗಳನ್ನ ಜಾರಿ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಇವತ್ತು ಇಡೀ ದೇಶದಲ್ಲಿ ಬರೇ ಬಂದಲ್ಲ, ಮುಂದಿನ ದಿನಗಳಲ್ಲಿ ರಕ್ತಪಾತಗಳಾಗಲಿ ಇವತ್ತು ಕಾರ್ಮಿಕರು ಇಂಥದಕ್ಕೆ ಯಾವುದಕ್ಕೂ ಜಗ್ಗದಲ್ಲ. ಇವತ್ತು ಜೈಲುಗಳಾದರೂ ಪರವಾಗಿಲ್ಲ, ನಾವು ಇವತ್ತು ನಿಮ್ಮ ಲೇಬರ್ ಕೋಡ್ಗಳನ್ನು ಜಾರಿ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಕಾಮ್ರೇಡ್ ಕಾರ್ಮಿಕರೇ. ಇವತ್ತು ಇವತ್ತು ಇದೇ ರಾಜ್ಯ ಸರ್ಕಾರ ಇದು ದೇವನಹಳ್ಳಿಯಲ್ಲಿ ಇವತ್ತು ರೈತರ ಭೂ ಸ್ವಾಧೀನವನ್ನು ಮಾಡಿಕೊಂಡ್ರು. ಇವತ್ತು ಅದನ್ನ ಇಂದಿನ ಬಿಜೆಪಿ ಸರ್ಕಾರ ಈ ಭೂ ಸ್ವಾ ಭೂ ಸ್ವಾಧೀನವನ್ನ ಸಿದ್ದರಾಮಯ್ಯ ಅವರು ನೀವು ಬಂದ ಅದು ನಾವು ಏನಾನೋ ಈ ರಾಜ್ಯದಲ್ಲಿ ನಾವು ಸರ್ಕಾರ ನಡೆಸಿದ್ದೇ ಆದ್ರೆ ಈ ಭೂ ರೈತರ ಪರವಾಗಿ ನಾವು ಕೆಲಸ ಮಾಡ್ತೀವಿ, ಈ ಭೂ ಸ್ವಾಧೀನವನ್ನ ವಾಪಸ್ ಪಡ್ಕೊಂತೀವಿ ಅಂತ ಇವತ್ತು ಸಿದ್ದರಾಮಯ್ಯ ಹೇಳಿರೋದು ಎಲ್ಲೈತೆ ಸ್ವಾಮಿ? ಇವತ್ತು ಆ ಸಿದ್ದರಾಮಯ್ಯ ಅವರು ಇವತ್ತು ಕೇಳಬೇಕಾಗಿದೆ, ಸ್ವಾಮಿ, ನೀವು ಚುನಾವಣೆ ಸಂದರ್ಭದಲ್ಲಿ ಹೇಳಿರುವಂತ ಮಾತನ್ನ ಈ ಮುಂದೆ ಜಾರಿ ಮಾಡಲಿಲ್ಲ. ನೀವು ನಿಮಗೂ ಮತ್ತು ಬಿಜೆಪಿಯವರಿಗೂ ಯಾವ ವ್ಯತ್ಯಾಸ ಇಲ್ಲ, ಒಂದು ನಾಣಕ್ಕೆ ಎರಡು ಮುಖ ಇದ್ದಂಗೆ ನೀವು ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದಲ್ವಾ? ಯಾವ ಕಾರ್ಪೊರೇಟರ್ ಕೆಲಸ ಮಾಡ್ತಿದ್ರು, ನಾವು ಎಚ್ಚೆತ್ಕೊಳ್ಬೇಕಾಗಿದೆ ಕಾರ್ಮಿಕರು. ಇವತ್ತು ಯಾರು ನಮ್ಮ ಪರವಾಗಿ ಕೆಲಸ ಮಾಡುವಂತವರಿಗೆ ಮುಂದಿನ ಚುನಾವಣೆಗಳಲ್ಲಿ ಇಂತಹ ಇಂಥ ಪರಪೋಷ ರಾಜಕಾರಣಿಗಳಿಗೆ ನಾವು ಸರಿಯಾದ ಸರಿಯಾದಂತ ಇದನ್ನು ಪಾಠವನ್ನು ಕಲಿಸಬೇಕಾಗ್ತದೆ ಅಂತ ಹೇಳ್ತಾ, ಮತ್ತೆ ಎಲ್ಲ ನಮ್ಮ ಕಾರ್ಮಿಕ ಏನು ಫ್ಯಾಕ್ಟ್ರಿಗಳಲ್ಲಿ, ಗೋಡನ್ಗಳಲ್ಲಿ ಯಾವ್ಯಾವ ಒಂದು ಸ್ಥಳಗಳಲ್ಲಿ ಕೆಲಸ ಮಾಡುವಂತ ಎಲ್ಲಾ ಕಾರ್ಮಿಕರಿಗೆ ಕೇವಲ ಎಂಟು.